ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಚಾಮರಾಜನಗರ ಜಿಲ್ಲೆಯಲ್ಲಿ ಪ್ರವಾಹದಿಂದ ಜಲಾವೃತಗೊಂಡ ನದಿ ಪಾತ್ರದ ಗ್ರಾಮಗಳಿಗೆ ತೆಪ್ಪದಲ್ಲಿ ಜಿಲ್ಲಾಧಿಕಾರಿ ಹಾಗೂ ಶಾಸಕರು ತೆರಳಿ ಗ್ರಾಮಸ್ಥರನ್ನ ಸುರಕ್ಷಿತ ಪ್ರದೇಶಕ್ಕೆ ಸ್ಥಳಾಂತರಕ್ಕೆ ಮುಂದಾದ ಘಟನೆ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಹಳೆ ಹಂಪಾಪುರದಲ್ಲಿ ಜರುಗಿದೆ. ಗುರುವಾರ ಬೆಳಗ್ಗೆ ಜಿಲ್ಲಾಧಿಕಾರಿ ಕೆಟಿ ಶಿಲ್ಪಾ ನಾಗ ಹಾಗೂ ಕೊಳ್ಳೇಗಾಲ ಶಾಸಕ ಎಆರ್ ಕೃಷ್ಣಮೂರ್ತಿ ಅವರು ಪ್ರತ್ಯೇಕ ತೆಪ್ಪದಲ್ಲಿ ರಕ್ಷಾ ಕವಚ ಧರಿಸಿಕೊಂಡು ಪ್ರವಾಹದ ನೀರಿನಲ್ಲಿ ತೆರಳಿದರು. ಹಳೆ ಹಂಪಾಪುರ ಗ್ರಾಮಸ್ಥರನ್ನ ಮನವೊಲಿಸಿ ತೆರೆದಿರುವ ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರಗೊಳ್ಳುವಂತೆ ಮನವಿ ಮಾಡಿದರು. ಕಾವೇರಿ, ಕಪಿಲಾ ನದಿಗಳಿಂದ ಸರಿಸುಮಾರು 2 ಲಕ್ಷಕ್ಕೂ ಹೆಚ್ಚು ಕ್ಯೂಸೆಕ್ ನೀರು ಹರಿಯುತ್ತಿದ್ದು ಅಪಾಯ ಮಟ್ಟದಲ್ಲಿದೆ. ಈ ಬಗ್ಗೆ ಜಿಲ್ಲಾಡಳಿತ ನದಿ ಪಾತ್ರದ ಗ್ರಾಮಗಳ ನಿವಾಸಿಗಳ ಸುರಕ್ಷತೆಗೆ ಮುಂದಾಗಿದ್ದಾರೆ. ವರದಿಗಾರ Manikantha Nayak, Karnataka power TV news, Chamarajanagar.
ನಾವು ಗ್ರಾಮದಿಂದ ಯಾವುದೇ ಕಾರಣಕ್ಕೂ ಬರಲ್ಲ ಅಂತ ಎಲ್ಲ ಮತ್ತು ಮಕ್ಕಳನ್ನು ನಾವು ಕರ್ಕೊಂಡು ಹೋಗ್ತೀವಿ. ಆದರೆ ಇಲ್ಲೇನು ಕೂಡ ಕಳ್ಳತನ ಜಿಲ್ಲಾಧಿಕಾರಿಗಳ ಖುದ್ದು ಭೇಟಿ ಕೊಟ್ಟು ಅವರಿಗೆ ಮನವೊಲಿಸುವಂತ ಕೆಲಸ ಮಾಡಿದ್ರು. ಅದೇ ರೀತಿಯಾಗಿ ಸ್ಥಳೀಯ ಶಾಸಕರಾದಂತಹ ಎ.ಆರ್. ಕೃಷ್ಣ ಈಗ ಪ್ರೆಸೆಂಟ್ ಸಿಚುವೇಶನ್ ಯಾವ ರೀತಿ?
ಕಳೆದ ಒಂದು ವಾರದಿಂದ ಮಾನ್ಯ ಜಿಲ್ಲಾಡಳಿತ DSP, circle sub inspector, 54 ಸುಮಾರು ಮಾಡಿದ್ರೆ ರುಚಿಯಾಗಿ ಇಲ್ಲ ಅಂದ್ರೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಇದು ಹುಣಸೆ ಹುಳಿ. ಎಷ್ಟು ಜನ ಕಡೆಗೆ ಇಟ್ಟಿದ್ದಾರೆ ಈಗ? 200 ಜನ. ಚೆನ್ನಾಗಿ ಬಂದದಲ್ಲ. ಏನ್ ಸಾರು? ಇಲ್ಲ, ಖಾರ ಜಾಸ್ತಿ ಹಾಕಿಲ್ಲ, ಇನ್ನೂ ಖಾರ ಹಾಕಿಲ್ಲ. ಇಲ್ಲ, ಮೂಲಂಗಿನೇ ಹಾಕ್ಬಿಟ್ಟಿದ್ದಾರೆ. ಮೂಲಂಗಿ ಒಳ್ಳೆ ತರಕಾರಿ, ತರಕಾರಿ ಇಲ್ಲ, ಖಾರ ಇಲ್ಲ.